ಗಾಂಧಿ ಚಿಂತನೆಯ ಅಂದರೆ ಉದ್ಯಮಶೀಲತಾ ಕಾರ್ಯಾಗಾರಗಳು ಅಲ್ಲಲ್ಲಿ ನಡೀತಾ ಇದೆ. ಮೊನ್ನೆ ತಾನೇ suddi ಅರಿವು ಕೇಂದ್ರದಿಂದ ಮಂಗಳೂರಿನಲ್ಲಿ ಕೂಡ ಒಂದು ಉದ್ಯಮಶೀಲತಾ ಕಾರ್ಯಾಗಾರ ನಡೆಯಿತು. ಕಿರು ಉದ್ದಿಮೆದಾರರ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರುಕಟ್ಟೆಯ ಬಗ್ಗೆ ಕೂಡ ಒಂದು ಅರಿವು ಮಾಹಿತಿಯನ್ನು ಕೊಡುವಂಥ ಕಾರ್ಯಕ್ರಮ ನಡೆಯಿತು. ಅಲ್ಲಿ ಒಳ್ಳೆಯ ಒಂದು ವಿಶೇಷ ದಿಕ್ಸೂಚಿ ಭಾಷಣವನ್ನು ಕೂಡ ಮಾಡಿದ್ದಾರೆ ನಮ್ಮ ಮಾನ್ಯ ಡಾಕ್ಟರ್ ವಿ.ಪಿ. ಶಿವಾನಂದರವರು ಕೂಡ. ಏನು ಅರಿವು ಕೇಂದ್ರದ ಮೂಲಕ ಜನರಿಗೆ ಶಕ್ತಿ ನೀಡುವಂಥ ಕೆಲಸ ಮಾಡಲಿಕ್ಕಿದ್ದೇವೆ. ನೀವು ತಯಾರಿಸುವಂಥ ವಸ್ತುಗಳು ಗುಣಮಟ್ಟದಿಂದ ಕೂಡಿದ್ದು ಆರೋಗ್ಯಪೂರ್ಣವಾಗಿದ್ದಲ್ಲಿ ಮಾರುಕಟ್ಟೆಗೆ ಒದಗಿಸುವ ಮತ್ತು ಪ್ರಚಾರ ಮಾಡುವ ಕೆಲಸ suddi ಅರಿವು ಕೇಂದ್ರ ಮಾಡಲಿದೆ. ಈ ರೀತಿಯ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಜನರಿಗೆ ಸಂಪಾದನೆ ಹೆಚ್ಚಿಸುವ ಕಾರ್ಯ ಮತ್ತು ನಿಮ್ಮ ಉತ್ಪಾದನೆಯನ್ನು suddi ಮಾಧ್ಯಮದ ಮೂಲಕ suddi ಚಾನಲ್ ಅಥವಾ suddi Website, ಆನ್ಲೈನ್ ಮಾರ್ಕೆಟಿಂಗ್ ಮೂಲಕ ಹಳ್ಳಿಯಿಂದ ಜಗತ್ತಿಗೆ ಮುಟ್ಟಿಸುವಂಥ ಕಾರ್ಯ ಅರಿವು ಕೇಂದ್ರದಿಂದ ಆಗಲಿಕ್ಕಿದೆ ಎಂದು ಹೇಳಿದ್ದಾರೆ. ಸೊ ಉತ್ಪಾದನೆಗಳ ಬಗ್ಗೆ ಕೂಡ ಗ್ರಾಹಕರಿಗೆ ವಿಶ್ವಾಸವನ್ನು ಕೊಡುವ ಮತ್ತು ಅದೇ ರೀತಿ ನಿಮ್ಮ ಉತ್ಪಾದನೆ ಸರಿ ಇಲ್ಲದೆ ಹೋದರೆ ಆ ಸಂದರ್ಭ ಗ್ರಾಹಕರ ಪರವಾಗಿ ನಿಲ್ಲುವ ಕಾರ್ಯವನ್ನು ಕೂಡ suddi ಅರಿವು ಕೇಂದ್ರ ಮಾಡುತ್ತದೆ ಎಂದು ಹೇಳಿದ್ದಾರೆ. ಸೊ ಇದು ನಮ್ಮ ಮಾನ್ಯ ಸಮೂಹ ಸಂಸ್ಥೆಗಳ ನಿರ್ದೇಶಕರಾದಂಥ ಡಾಕ್ಟರ್ ವಿ.ಪಿ. ಶಿವಾನಂದರವರು ಆ ಮಂಗಳೂರಿನಲ್ಲಿ ನಡೆದಂಥ ಉದ್ಯಮಶೀಲತಾ ಕಾರ್ಯಾಗಾರದಲ್ಲಿ ನೀಡಿದಂಥ ಒಂದು ದಿಕ್ಸೂಚಿ ಭಾಷಣ ಅಂತ ಹೇಳ್ಬೋದು. ಭಾಳಷ್ಟು ಒಳ್ಳೆಯ ವಿಚಾರ. ಯಾಕೆಂತ ಹೇಳಿದರೆ ಗ್ರಾಹಕರ ಪರವಾಗಿ ಕೂಡ ಗ್ರಾಹಕರಿಗೆ ನಾವು ಸಪೋರ್ಟಿವ್ ಆಗಿ ಕೂಡ ನಿಲ್ತೇವೆ. ಹಾಗೆಂತೇಳಿ ಗ್ರಾಹಕರು ಮಾಡಿದಂಥ ಉತ್ಪನ್ನಗಳಿಗೆ ಮಾರ್ಕೆಟನ್ನು ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ ಅಂತ ಹೇಳ್ತೇವೆ. ಸೊ ಈ ರೀತಿಯ ಒಂದು ವ್ಯವಸ್ಥೆಗೆ ಕೂಡ ನಾವು ಮುಂದಾಗಿದ್ದೇವೆ. ಅದಲ್ಲದೆ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಕೂಡ ಅರಿವು ಕೃಷಿ ಕೇಂದ್ರವನ್ನು ಪ್ರಾರಂಭಿಸಬೇಕು ಅಂತ ಹೇಳುವಂಥ ಒಂದು ಕಲ್ಪನೆಯನ್ನು ಕೂಡ ಈಗಾಗಲೇ ಮಾನ್ಯ ಡಾಕ್ಟರ್ ವಿ.ಪಿ. ಶಿವಾನಂದರವರು ನಮ್ಮ ಮುಂದಿಟ್ಟಿದ್ದಾರೆ. ನಮ್ಮ ಸಭೆಯಲ್ಲಿ ಕೂಡ ಅದನ್ನು ಪ್ರಸ್ತಾಪ ಪಡಿಸಿದ್ದಾರೆ. ಈ ರೀತಿಯ ಒಂದು ಈಗ ಆರಂಭದಲ್ಲಿ ನಾವು ಜಾಲ್ಸೂರಲ್ಲಿ ಏನು ಹಮ್ಮಿಕೊಂಡಿದ್ದೇವೆ, ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ಕೂಡ ಈ ರೀತಿಯ ಒಂದು ನಮ್ಮ ಊರು ನಮ್ಮ ಹೆಮ್ಮೆ ಅನ್ನುವಂಥ ಅರಿವು ಆಂದೋಲನ ಕಾರ್ಯಕ್ರಮ ನಡೀಲಿಕ್ಕಿದೆ. ಏನೇ ಇರಲಿ, ಈ ರೀತಿಯ ಒಂದು ಒಳ್ಳೆಯ ಯೋಜನೆಯನ್ನು ನಿಜವಾಗ್ಲೂ ನಿರಂತರವಾಗಿ ಕಳೆದ 40 ವರ್ಷಗಳಿಂದ ಮಾನ್ಯ ಡಾಕ್ಟರ್ ವಿ.ಪಿ. ಶಿವಾನಂದರವರು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಸೊ ನಾವು ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ಇಷ್ಟು ಹೊತ್ತು ಏನು ಸುದ್ದಿಯ ಸುತ್ತ ವಾರಕ್ಕೊಂದು ಸುತ್ತು ಅನ್ನುವಂಥ ವಿಶೇಷ ಕಾರ್ಯಕ್ರಮವನ್ನು ತಾವೆಲ್ಲರೂ ವೀಕ್ಷಿಸಿದ್ರಿ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಈ ವಾರ ಪತ್ರಿಕೆಯಲ್ಲಿ ಬಂದಂಥ ಪ್ರಮುಖ ಸುದ್ದಿಗಳು ಒಂದು 10-12 ಸುದ್ದಿಗಳಿದ್ವು. ಆ 10-12 ಸುದ್ದಿಗಳನ್ನು ಹೊರತುಪಡಿಸಿ ಈಗಾಗಲೇ ಒಂದು ಆ ಜನ ಮಾನಸದಲ್ಲಿ ಏನು ವರದಿ ಪ್ರಕಟಗೊಂಡಿರುವಂಥ ಕೆಲವೊಂದು ನಮ್ಮ ವೆಬ್ಸೈಟಲ್ಲಿ ಬಂದ ವರದಿಗಳ ಬಗ್ಗೆ ಕೂಡ ನಾವು ಇವತ್ತು ಅದನ್ನು ಬಿತ್ತರಿಸಿದ್ದೇವೆ. ಸೊ ಅದರ ಬಗ್ಗೆ ಕೂಡ ವಿಶ್ಲೇಷಣೆಯನ್ನು ನಮ್ಮ ಮಾನ್ಯ ಮುಖ್ಯ ವರದಿಗಾರರಾದಂಥ ಶಿವಪ್ರಸಾದ್ ಕೇರ್ಪಳ್ರವರು ಜನತೆ ವೀಕ್ಷಕರಿಗೆ ತಿಳಿಸಿದ್ದಾರೆ. ಈ ರೀತಿಯ ವಿಷಯಗಳು ನಿರಂತರವಾಗಿ ಪ್ರತಿ ಬುಧವಾರದಂದು ಸಂಜೆ ಗಂಟೆ 5ರಿಂದ ನಡೆಯುವಂಥ ಈ ಒಂದು ವಿಶೇಷ ಕಾರ್ಯಕ್ರಮ ಸುದ್ದಿಯ ಸುತ್ತ ವಾರಕ್ಕೊಂದು ಸುತ್ತ ಅನ್ನುವಂಥ ವಿಶೇಷ ಕಾರ್ಯಕ್ರಮ ತಮಗೆ ತಿಳಿದಿದೆ. ನಾನು ಆಗಲೇ ಹೇಳಿದಂತೆ ಕಳೆದ 40 ವರ್ಷಗಳಿಂದ ನಮ್ಮ ಆಡಳಿತ ಸಮೂಹ ನಿರ್ದೇಶಕರಾದಂಥ ಡಾಕ್ಟರ್ ವಿ.ಪಿ. ಶಿವಾನಂದರವರು ವೈದ್ಯ ವೃತ್ತಿಯಿಂದ ಪತ್ರಿಕೋದ್ಯಮಕ್ಕೆ ಬಂದು ಬೇರೆ ಬೇರೆ ರೀತಿಯ ಮಜಲುಗಳಲ್ಲಿ ಬೇರೆ ಬೇರೆ ರೀತಿಯ ಕ್ಷೇತ್ರಗಳಲ್ಲಿ ಕೈಯಾಡಿಸಿದವರು. ಸೊ ಅದರ ಬಗ್ಗೆ ಆಂದೋಲನದ ಮೂಲಕ ಕೂಡ ಜನರಿಗೆ ಒಂದು ಅರಿವನ್ನು, ಜನರು ಪ್ರಜೆಗಳು ರಾಜರು ಅಂತ ಹೇಳುವಂಥ ನಿಟ್ಟಿನಲ್ಲಿ ತೋರ್ಪಡಿಸುವಂಥ ವ್ಯವಸ್ಥೆಯನ್ನು ಕೂಡ ಅವರ ಒಂದು ಲೇಖನದ ಮೂಲಕ ಅಥವಾ ಸಂಪಾದಕತ್ವದ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಇವತ್ತು ಪ್ರತಿ ಕಚೇರಿಗಳಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕನ್ನುವಂಥ ಉದ್ದೇಶಕ್ಕಾಗಿ ಕಚೇರಿಗಳಲ್ಲಿ ಕೂಡ ಫಲಕಗಳನ್ನು ಅಂಟಿಸುವ ಮೂಲಕ, ಅಲ್ಲಿ ಅಧಿಕಾರಿಗಳೊಂದಿಗೆ ಪ್ರತಿಜ್ಞೆಯನ್ನು, ಸಂಕಲ್ಪವನ್ನು ಮಾಡಿಸುವ ಮೂಲಕ ಕೂಡ ಆ ಭ್ರಷ್ಟಾಚಾರದ ವಿರುದ್ಧವಾಗಿ ನಡೆಯುವಂಥ ಆ ಸುದ್ದಿಯ ಒಂದು ಜನಾಂದೋಲನ, ಈ ಒಂದು ಜನಾಂದೋಲನದ ವೇದಿಕೆಯನ್ನು ಕೂಡ ಅದರ ಒಂದು ನೇತೃತ್ವವನ್ನು ವಹಿಸಿದವರು ಡಾಕ್ಟರ್ UP ಶಿವಾನಂದರವರು. ಅದೇ ರೀತಿಯಾಗಿ ಏನು ನಮ್ಮ ಗ್ರಾಮೀಣ ಭಾಗದಲ್ಲಿ ನಡೆಯತಕ್ಕಂಥ ಆಗುಹೋಗುಗಳ ಬಗ್ಗೆ, ಅಲ್ಲಿಯ ಘಟನೆಗಳ ಬಗ್ಗೆ ಮತ್ತು ಅಲ್ಲಿಯ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಅಲ್ಲಿ ಅದನ್ನು ಕಲೆ ಹಾಕಿ ಪತ್ರಿಕೆಯ ಮೂಲಕ, ನಮ್ಮ Website ಮೂಲಕ, ಅದರ ಜೊತೆಯಲ್ಲಿ ಯೂಟ್ಯೂಬ್ ಚಾನಲ್ ಮೂಲಕ, ಅಂದರೆ ಗ್ರಾಮದಲ್ಲಿರುವಂಥ ಸಾಧಕರನ್ನು ಕೂಡ ಜನರಿಗೆ ಪರಿಚಯಿಸುವಂಥ ವ್ಯವಸ್ಥೆಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಮಾಡ್ತಾ ಇದ್ದೇವೆ. ಅದು Sullia, ಪುತ್ತೂರು, ಬೆಳ್ತಂಗಡಿ 3 ತಾಲೂಕುಗಳಲ್ಲಿ ಕೂಡ ನಿರಂತರವಾಗಿ ನಡೀತಾ ಇದೆ. ಅದರ ಜೊತೆಯಲ್ಲಿ ಇವತ್ತು suddi ಅರಿವು ಕೃಷಿ ಕೇಂದ್ರದ ಮೂಲಕ ಕೃಷಿಕರಿಗೆ ಮಾಹಿತಿ ನೀಡುವಂಥದ್ದು, ಹಾಗೆ ಉದ್ಯಮವನ್ನು ನಡೆಸುವಂಥ ಉದ್ಯಮದಾರರಿಗೆ ಕೂಡ ಒಳ್ಳೆಯ ಮಾಹಿತಿಯನ್ನು ಮತ್ತು ಅವರ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಈ ಒಂದು ಅರಿವು ಕೃಷಿ ಕೇಂದ್ರ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅದರ ಜೊತೆಗೆ ನಮ್ಮ ಊರು ನಮ್ಮ ಹೆಮ್ಮೆ ಅನ್ನುವಂಥ ವಿಶೇಷ ಕಾರ್ಯಕ್ರಮ, ಅರಿವು ಆಂದೋಲನ ಕಾರ್ಯಕ್ರಮ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಮಾಡ್ತಾ ಇದ್ದೇವೆ. ಈ ಬಾರಿ ಜಾಲ್ಸೂರಲ್ಲಿ ಅದನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನ ಅಂದರೆ ಇದು ನವೆಂಬರ್ 30ರಂದು ಅದರ ಸಭೆ ಕೂಡ ನಡೆಯಲಿಕ್ಕಿದೆ. ಅದಾದ ಬಳಿಕ ಡಿಸೆಂಬರ್ ತಿಂಗಳಲ್ಲಿ ಜಾಲ್ಸೂರಿನಲ್ಲಿ ಈ ಒಂದು ಅರಿವು ಆಂದೋಲನದ ಮೂಲಕ ಒಂದು ಸಮ್ಮೇಳನವನ್ನು ಕೂಡ ಆಯೋಜನೆ ಮಾಡಲಿಕ್ಕಿದ್ದೇವೆ. ಈ ರೀತಿಯ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಮಾಧ್ಯಮದ ಜೊತೆಯಲ್ಲಿ ಹಮ್ಮಿಕೊಳ್ಳುವ ಮೂಲಕ ಇದು ಇವತ್ತು suddi ಮನೆ ಮಾತಾಗಿದೆ. ಮಾನ್ಯ ಡಾಕ್ಟರ್ UP ಶಿವಾನಂದರವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀತಾ ಇದೆ. ಇವತ್ತು ಈ ಒಂದು ಸುದ್ದಿಯ ಸುತ್ತ ವಾರಕ್ಕೊಂದು ಸುತ್ತ ಅನ್ನುವಂಥ ವಿಶೇಷ ಕಾರ್ಯಕ್ರಮದ ಉದ್ದೇಶ ಕೂಡ ಅಷ್ಟೇ, ಜನರಿಗೆ ಮುಕ್ತವಾಗಿ ಅವರ ಸಮಸ್ಯೆಗಳು ಅಥವಾ ಅವರಿಗೆ ಹೇಳಬೇಕು ಅಂತಿರುವಂಥ ವಿಚಾರಗಳನ್ನು ನಮ್ಮ ಜೊತೆ ಮುಕ್ತವಾಗಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ಅದು ನೇರ ಪ್ರಸಾರದ ಮೂಲಕ. ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿವಂದನೆಗಳನ್ನ ಸಲ್ಲಿಸ್ತಾ, ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಶಿವಪ್ರಸಾದ್ ಕೇರ್ಪಳ ತಮಗೆ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಕೊನೆಗೊಳಿಸುತ್ತೇವೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಬುಧವಾರ 5 ಗಂಟೆಗೆ ಸರಿಯಾಗಿ. ನಮ್ಮ suddi ಯೂಟ್ಯೂಬ್ ಚಾನಲನ್ನು ನಿರಂತರವಾಗಿ ವೀಕ್ಷಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಂದನೆಗಳು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.